ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇದೇನು ಅಚ್ಚರಿ, ಮೋದಿ ಪರ ನಿಂತ ahimsa ಚೇತನ್, ಪ್ರಕಾಶ್ ರೈ ಒಬ್ಬ ಅಜ್ಞಾನಿ ಎಂದ ನಟ. ನೂರು ಗ್ರಾಂ ತೂಕ ಹೆಚ್ಚಳವಾದ ಹಿನ್ನೆಲೆ ಪ್ಯಾರಿಸ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಕುಸ್ತಿ ಪಂದ್ಯದಿಂದ ಹೊರಬಿದ್ದ ವಿನೇಶ್ ಪೊಗಾಟ್ ವಿರುದ್ಧ ಇಡೀ ಭಾರತವೇ ನಿಂತಿದೆ. ವಿನೇಶ್ ಪೊಗಾಟ್ ಅನರ್ಹತೆಗೆ ಭಾರೀ ವಿಚಾರ ಚರ್ಚೆಗೆ ಗ್ರಾಸವಾಗಿದೆ. ಕುಸ್ತಿಪಟು ವಿನೇಶ್ ಪೊಗಾಟ್ ಅನರ್ಹತೆಗೆ ಪ್ರಧಾನಿ ನರೇಂದ್ರ ಮೋದಿ ಕಾರಣವೆಂದು ಟೀಕೆ ಮಾಡಿದ ನಟ ಪ್ರಕಾಶ್ ರಾಜ್ ವಿರುದ್ಧ ಸಾಮಾಜಿಕ ಹೋರಾಟಗಾರ ahimsa ಚೇತನ್ ಕಿಡಿಕಾರಿದ್ದಾರೆ. ಮೋದಿ ಪರ ನಿಂತ ahimsa ಚೇತನ್ ನಿಲುವು ನೋಡಿ ಅನೇಕರು ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಕಾಶ್ ರಾಜ್ ಒಬ್ಬ ಅಜ್ಞಾನಿ ಅಂದ್ರು ನಟ ಚೇತನ್. ಫೈನಲ್ ಪ್ರವೇಶಿ ಇತಿಹಾಸ ಬರೆಯಬೇಕಿದ್ದ ವಿನೇಶ್ ಪೊಗಟ್ ಕನಸು ನುಚ್ಚುನೂರಾಗಿದೆ. ವಿನೇಶ್ ಅನರ್ಹತೆಯ ಬಗ್ಗೆ ಅನೇಕರು ವಿವಿಧ ರೀತಿಯಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಹೊರಹಾಕ್ತಿದ್ದಾರೆ. ವಿನೇಶ್ ಅನರ್ಹತೆಗೆ ಪ್ರಧಾನಿ ಮೋದಿ ಕಾರಣ ಎಂದು ಪ್ರಕಾಶ್ ರೈ ಪೋಸ್ಟ್ ಮಾಡಿದ್ದಾರೆ. ಇದಕ್ಕೆ ನಟ ಹಾಗೂ ಸಾಮಾಜಿಕ ಹೋರಾಟಗಾರ ahimsa ಚೇತನ್ ಕಿಡಿಕಾರಿದ್ದಾರೆ. ಮೋದಿ ಪರ ಮಾತನಾಡಿದ ಚೇತನ್ ಪೋಸ್ಟ್ ನೋಡಿ ಕೆಲವರು ಶಾಕ್ ಆಗಿದ್ದು, ಇದೇನ್ ದಿಢೀರ್ ಬದಲಾವಣೆ ಅಂತಿದ್ದಾರೆ. ಇದು ಸಣ್ಣತನ ಅಂದ ಚೇತನ್. ವಿನೇಶ್ ಪೋಗಟ್ ಅನರ್ಹತೆಗೆ ಪ್ರಧಾನಿ ಮೋದಿ ಕಾರಣ ಎಂದು ಪ್ರಕಾಶ್ ರೈ ಪೋಸ್ಟ್ ಸಜೆಸ್ಟ್ ಮಾಡುತ್ತದೆ. ಇದು ಸಣ್ಣತನ. ಭಾರತದ ಎಲ್ಲಾ ಲಾಭಗಳಿಗೆ ಮೋದಿಯನ್ನ ಕುರುಡಾಗಿ ಹೊಗಳುವವರು ಹೇಗೆ ಅಜ್ಞಾನಿಗಳು, ಹಾಗೆಯೇ ಭಾರತದ ಎಲ್ಲಾ ಸಮಸ್ಯೆಗಳನ್ನ ಮೋದಿಯ ಮೇಲೆ ದೂಷಿಸುವ ರಾಯ್ ಅವರಂತಹವರು ಅಜ್ಞಾನಿಗಳಾಗಿದ್ದಾರೆ. ಪ್ರಕಾಶ್ ರೈ ಒಳ್ಳೆಯ ನಟ, ಆದ್ರೆ ಕೆಟ್ಟ ಹೋರಾಟಗಾರ ಅಂತ ಟ್ವೀಟ್ ಮಾಡಿದ್ದಾರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.